ಈ ಸಿನಿಮಾದಲ್ಲಿ ನಾನು ನಾಯಕ ನಟನಾಗಿ ಅಭಿನಯಿಸಿದ್ದೀನಿ. ನನ್ನ ಪಾತ್ರದ ಹೆಸರು ಸೂರಿ ಅಂತ. ಇದ್ರ ಆ ಕಡೆಗೆ ಸೂರಿ, ಓಕೆ, ಹೇಳ ಸರ್. ಸೂರಿ ಅಂದ್ರೆ ಒಂದು ಪರವಾಗಿಲ್ಲ. ಸೂರಿ ಒಂದು ಬಹಳ ಇಂಟೆಲಿಜೆಂಟ್ ಹುಡುಗ ಆಗಿರ್ತಾನೆ, ಇಂಟೆಲಿಜೆಂಟ್ ಇರ್ತಾನೆ, ಕ್ರಿಮಿನಲ್ ಇರ್ತಾನೆ, ಒಳ್ಳೆಯವನಿರ್ತಾನೆ, ಅಷ್ಟೇ ಡೇರಿಂಗ್ ಇರ್ತಾನೆ. ಒಬ್ಬ ಸಿನಿಮಾದಲ್ಲಿ ಒಬ್ಬ ನಾಸ್ತಿಕ, ಅಂದ್ರೆ ಸಿನಿಮಾದಲ್ಲಿ ಆತ ಯಾವ್ದನ್ನು ನಂಬಲ್ಲ, ಬಹಳ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋ ಮನುಷ್ಯ. ದೇವರು ಇಲ್ಲ ಅಂದ್ಮೇಲೆ ದೆವ್ವನೂ ಇಲ್ಲ ಅನ್ನೋ ಅಂತ ಒಂದು ಕ್ಯಾರೆಕ್ಟರು. ಏನಾದ್ರೂ ನೋಡೋಣ, ಈಗ ಟ್ರೈಲರ್ಲಿ ನೀವು ನೋಡಿದ್ರಿ ನುಗ್ಗಣ ಅನ್ನೋಂಥ ಒಂದು ಕ್ಯಾರೆಕ್ಟರ್, ಏನಾದ್ರೂ ಪರವಾಗಿಲ್ಲ ನುಗ್ಗಣ ಬಾಗುರು, ಅದ್ ಏನ್ ನೋಡೇ ಬಿಡೋಣ ಅನ್ನೋಂಥ ಒಂದು daring character. And thank you ಅಷ್ಟೇ ಸರ್, thank you.